ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. poshan tracker ಅಪ್ಡೇಟ್ ಬಿಟ್ಟಿದ್ದಾರೆ. ಮೋಸ್ಟ್ಲಿ ಅದು ನಿನ್ನೆನೇ ಬಿಟ್ಟಿರಬೇಕು ಅಂತ ಅನಿಸುತ್ತೆ. ನಾವು ನಿನ್ನೆ ಆನ್ ಮಾಡಿರಲಿಲ್ಲಲ್ಲ. ಸೊ ನಾವು ಪ್ಲೇಸ್ಟೋರಿಗೆ ಹೋಗೋಣ, poshan tracker ಅಪ್ಡೇಟ್ ಅಂತ ಕೊಡೋಣ. ಅಪ್ಡೇಟ್ ಅಂತ ಕೊಡೋಣ. ಕೊಟ್ಬಿಟ್ಟು ಅಪ್ಡೇಟ್ ಆಗುತ್ತೆ. ಸೊ ಅದಾದಮೇಲೆ ಇನ್ಸ್ಟಲೈಸೇಷನ್ ಆಗುತ್ತೆ. ಇನ್ಸ್ಟಾಲ್ ಆದಮೇಲೆ ಏನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಫಸ್ಟು ಇದು poshan tracker ಅಪ್ಡೇಟ್ ಆಗ್ತಾ ಇರೋದು ಟ್ವೆಂಟಿ ಟೂ ಪಾಯಿಂಟ್ ಏಯ್ಟ್ ಇದು ಅಪ್ಡೇಟ್ ಆಗ್ತಾ ಇದೆ. ಸೊ ಏನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ ಇಲ್ಲಿ. ಸೊ ಇಲ್ಲಿ ಕೊಟ್ಟಾಗ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಐದು ಹೊಸ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಇಲ್ಲಿ. ಈ ಐದು ಇಂಪ್ರೂವ್ಮೆಂಟಲ್ಲಿ ಏನು ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ಒಂದೊಂದಾಗಿ ನಾನು ವಿವರವಾಗಿ ಹೋಗ್ತ ಹೇಳ್ತೀನಿ ನಿಮಗೆ. ಓಕೆ, ಮೇನ್ ಪೇಜಿಗೆ ಬರೋಣ. poshan tracker ಮೇಲೆ ಕ್ಲಿಕ್ ಮಾಡೋಣ. ಯಾಕೆಂದರೆ ಇವತ್ತು ನಾವು poshan tracker ತೋರಿಸ್ಬೇಕಾಗತ್ತೆ. ಹಾಗಾಗಿ ಓಪನ್ ತೋರಿಸ್ಬೇಕಾಗಿರೋದ್ರಿಂದ ನಾವು ಏನು ಮಾಡಬೇಕು, ಮೇನ್ ಪೇಜಿಗೆ ಬಂದು ಓಪನ್ ತೋರಿಸೋಣ. ಸೊ ನಾವೇನು ಮಾಡೋಣ, ನಮ್ಮ ಪಾಸ್ವರ್ಡು ಹಾಗೆ ನಮ್ಮ ಲಾಗಿನ್ I D ಇದು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ನನ್ನ ಚಾನಲ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವು ನಾವು ಓಪನ್ ಮಾಡಿದ್ದೀನಿ ಇಲ್ಲಿ. ಓಪನ್ ಮಾಡಿಬಿಟ್ಟು ನೋಡೋಣ, ಇಲ್ಲಿ ಯಾವ ಚೇಂಜಸ್ಸು ಇಲ್ಲ. ಸೊ ನಾವು ಏನು ಮಾಡಬೇಕು, ಮತ್ತೆ ತಿರುಗಿ ಟ್ವೆಂಟಿ ಟೂ ಪಾಯಿಂಟ್ ಏಯ್ಟ್ ಅಂತ ಇಲ್ಲಿ ತೋರಿಸ್ತದೆ. ಸೊ ಓಕೆ, ಇಲ್ಲಿ ಓಪನ್ ಅಂತ ತೋರಿಸ್ತದೆ. ಓಪನ್ ಅಂತ ಹೇಳ್ಬಿಟ್ಟು ನಾವು ಇವತ್ತು ತೋರಿಸ್ಬಿಡೋಣ. ಅಂಗನವಾಡಿ ಓಪನ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಡೋಣ. ಸೊ ಓಪನ್ ಇದೆ ಅಂತೇಳಿ ತೋರಿಸ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಕೆಲಸ ಆಯಿತು. ನ ತದನಂತರದಲ್ಲಿ ನಾವು ಚೈಲ್ಡ್ ಫೋಟೋ ಹಾಕೋಗಿದ್ರೆ ನೀವು ಹಾಕಿ, ಅಟೆಂಡೆನ್ಸ್ ಹಾಕಿ ಅಂದರೆ ಹಾಕಿ, ಇಲ್ಲ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ. ಓಕೆ, ನೋಡಿ version twenty two point eight ಅಂತ ಹೇಳಿ ತೋರಿಸ್ತದೆ. ಸೊ ಈವೆಂಟಲ್ಲಿ ಹೋಗೋಣ. V H S N D L ಬಗ್ಗೆ ಅವರು ಹೇಳಿದ್ದಾರೆ. ಏನು ಹೇಳಿದ್ದಾರೆ ವಿ ಎಚ್ ಎಸ್ ಎನ್ ಡಿಯಲ್ಲಿ ನೋಡೋಣ. ಲಾಸ್ಟ್ ಕೆಲವರಿಗೆಲ್ಲ V H S N D open ಆಗಿಲ್ಲ, ಅದದು ಬಗೆಹರಿದಿದೆ ಅಂತ ಇಲ್ಲಿ ತೋರಿಸ್ತದೆ. ಲಾಸ್ಟ್ ಟೈಮ್ ಕೆಲವರು ಇನ್ವ್ಯಾಲಿಡ್ ಅಂತೇಳಿ ತೋರಿಸ್ತಾ ಇತ್ತು, ಅದನ್ನು ಸಹಿತ ಬಗೆಹರಿದೆ, ಓಪನ್ ಇದೆ. ಇಲ್ಲಿ ಪ್ರತಿಯೊಂದು ಎಂಟ್ರಿ ಆದಮೇಲೆ ಎಂಟ್ರಿ ಆದಮೇಲೆ ಅದು ನೆಕ್ಸ್ಟ್ ಅಂತ ತೋರಿಸುತ್ತೆ. ಅದು ನಾವು ಯಾವ V H S N D ಮಾಡಿದಾಗ ಅದು ಮತ್ತೆ ಬೇಕಾದರೆ ತೋರಿಸ್ಕೊಡ್ತೀನಿ ನಾನು, ಯಾಕೆಂದರೆ ಹಿಂದೆ ಆಲ್ರೆಡಿ ನಾನು ಅದು ತೋರಿಸಿದ್ದೆ ನಾನು. ಸೊ ಈಗ ಅದು ಅದು ಬೇಡ ಅಂತ ಅನಿಸುತ್ತೆ. ಸೊ ನಾವು ವಾಪಸ್ ಹೋಗೋಣ. ವಾಪಸ್ ಹೋಗ್ಬಿಟ್ಟು ನೋಡೋಣ ಅಲ್ಲಿ ಏನು ಡೀಟೇಲ್ಸು. ಐದು ಇಂಪ್ ಇಂಪ್ರೂವ್ಮೆಂಟನ್ನು ಕೇಳ್ತಾ ಇದ್ದಾರೆ, ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಫಸ್ಟ್ ಒನ್ ಏನು ಹೇಳ್ತಾ ಅಂದರೆ, F R S module support now available for two G B and three G B device. Two G B three G ಬಿಗೆ ಸಪೋರ್ಟ್ ಮಾಡುತ್ತೆ. ಅಂದರೆ ಫೋಟೋ ತೆಗಿಬೇಕಾದ್ರೆ ಕೆಲವೊಂದು ಮೊಬೈಲಲ್ಲಿ ಫೋಟೋ ತೆಗಿಯೋಕ್ಕಾಗ್ತಿರ್ಲಿಲ್ಲ ಟೂ ಜಿ ಬಿ ಇದ್ದವರಿಗೆ, ತ್ರೀ ಜಿ ಬಿಗೆ ಆ ಡಿವೈಸಿಗೂ ಓಕೆ ಆಗ್ತಿದೆ. Enhance T H R distribution distribution enhance ಮಾಡಿದ್ರೆ ಇಂಪ್ರೂವೈಸೇಷನ್ ಮಾಡಿದ್ದಾರೆ. If Aadhaar child is verified, parents, guardian, ಹಾಗೆ ಮತ್ತು photo capture and E K Y C are now mandatory. ಮಕ್ಳದ್ದು ಫೋಟೋ ಆಯಿತು ಅಂದರೆ ಓಕೆ, ಆದರೆ ಮಕ್ಕಳದ್ದು ಫೋಟೋ ಇಲ್ಲ ಅಂದರೆ, ಅಂದರೆ ಆಧಾರ್ ಇಲ್ಲದೆ ಸಮಯದಲ್ಲಿ ತಂದೆ ತಾಯಿ ಫೋಟೋ ಹಾಕ್ಬಿಟ್ಟು ಈ E K Y C E K Y C mandatory ಅಂದರೆ ಇದು ನಾವು ಕಂಪಲ್ಸರಿ ನಾವು ಹಾಕಬೇಕು ಅಂತ. ಮೂರನೇದು ಏನು ಬಂದಿದೆ ಅಂದರೆ, V H S N D module fixes ಅಡ್ರೆಸ್ಡ್ ಇನ್ವ್ಯಾಲಿಡ್ ಡೇಟು, ಅದು ಇನ್ವ್ಯಾಲಿಡ್ ಡೇಟ್ ಅಂತ ನಾನು ಆವಾಗಲೇ ಹೇಳಿದ್ನಲ್ಲ, ಅದನ್ನು ಸರಿ ಮಾಡಿದ್ದಾರೆ ಅಂತ. New drop down options, supplement type and type of counselling added in the V H S N D module module ಅಂತ ಕೇಳ್ತಾ ಇದ್ದಾರೆ ಅಲ್ಲಿ. ಅಂತಂದರೆ supplement type of counselling added, ಇದೆಲ್ಲ ಇತ್ತು, ಅದೇನು ಹೊಸದು ಆ್ಯಡ್ ಮಾಡ್ದಂಗೆ ನಂಗೆ ನಂಗೆ ಗೊತ್ತಿರೋ ಪ್ರಕಾರ ಯಾವುದು ಆ್ಯಡ್ ಮಾಡಿಲ್ಲ.
ಏನು?
ನೋಡೋಣ, ಹೊಸದು ಕಾಣ್ತು ಅಂದ್ರೆ ಅದನ್ನು ಬೇಕಾದ ವೀಡಿಯೋ ಮಾಡ್ತೀನಿ. ಲಾಸ್ಟ್ ಒನ್ನು you I ಅಂತ, improvement various fixes for smoother user experience. ಅದನ್ನು ಸ್ಮೂತಾಗಿ, you I ಅಂದರೆ ಇಂಟರ್ಫೇಸು, ನಮ್ಮ ಮತ್ತು ನಮ್ಮ ಮತ್ತು ನಮ್ಮ ಈ ನಾವೇನು ವರ್ಕ್ ಮಾಡ್ತಾಯಿದ್ದೀವಲ್ಲ ಕಂಪ್ಯೂಟರ್ ಆಗಲಿ ಮೊಬೈಲ್, ಅದ್ರ ಬಗ್ಗೆ ಸ್ಮೂತಾಗಿ ಇದನ್ನು ಕಾ ತೊಗೊಂಡೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇದಿಷ್ಟು ಇವತ್ತಿನ ವಿಷಯ. ಇದು ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.